ಎಲ್ರಿಗೂ ನಮಸ್ಕಾರ. ಇವತ್ತು ಪುರೋಹಿತರಿಗೆ ನಾನು ಧನ್ಯವಾದ ಯಾಕೆ ಹೇಳ್ಬೇಕಂದ್ರೆ, ಇಡೀ ಕರ್ನಾಟಕ ಇಲ್ಲಿ ಕಾಣೋ ಹಂಗೆ ಮಾಡ್ಯಾರ. ಉತ್ತರ ಕರ್ನಾಟಕ ಮತ್ತು ಎಲ್ಲರೂ ಇದ್ದಾರೆ. ಒಂದ ಕಡೆ ಎದ್ದೆ ಬಟ್ಟೆ ಮಾಡಿಸ್ತೇನೆ ಅಂತೇಳಿ ನನಗಿಲ್ಲಿ ಕರೆಯೋ ಹಂಗೆ ಮಾಡಿ ನಿಮ್ದೆಲ್ಲ ದರ್ಶನ ಆಗೋದಿಲ್ಲ. ಈಗಿಂತ ಪುಣ್ಯ ನಾ ಏನೂ ಮಾಡಿಲ್ಲ. Really great. ಅದು and two wings are like this and antenna and this is eye, this is bilateral symmetrical. ಈಗ ನಮ್ಮ ಪ್ರಶ್ನೆ ಹೆಂಗದ, ಎಡಗೈ ತರಬೇಡ, ಅದನ್ನೆಲ್ಲರೂ ಯಾಕೆ ತರಬಾರ್ದ? ಬಿ ಅಂತ ಹೇಳಿದ ಫುಲ್ ಮಾರ್ಕ್ಸ್. ನಾ ಅದಕ್ಕೆ ಬರ್ಡ್ ಅಂತೇನೆ. ಇದ್ರಾಗ ಮುಕ್ಕಾಲು ಭಾಗ ಬೈಲಿಕ್ಕೆ ಚಾಲು ಬರ್ಡ್ ಅಂತ. ಬಿ ಫಾರ್ ಬರ್ಡ್ ಬರ್ದ ಅಂತ ತಗೋವ. ಬಿ ಫಾರ್ ಬರ್ಡ್ ಬರ್ದಿಲ್ಲ, ನಂಗೆ ಬರ್ಡ್ ಕಾಣಿಸ್ತದ. ನೀವಂತೀರಿ ಅದು ಹೆಂಗೆ ಕಾಣಿಸ್ತದ, ನಿಂದು ಹುಚ್ಚದ ಅಂದ್ರೆ. ನನಗೆ ಬರ್ಡ್ ಕಾಣಿಸ್ತಂದ್ರೆ ನೀವು ಹುಚ್ಚರಂತೀರಿ. ಬಿ ಫಾರ್ ಬರ್ಡ್ ಅಂದ್ರೆ ಎಸ್ ವೆರಿ ಇಂಟೆಲಿಜೆಂಟ್ ಅಂತೀರಿ. ಯಾವ್ದು ಖರೆ? ಪ್ರಾಬ್ಲಮ್ ಇರೋದು ಇದು. ಅಂದ್ರೆ ಬರ್ಡ್ ಹೆಂಗೆ? See this eye and beak and this wing and tail and these are the two legs sitting on the. ಈಗ ನೀವು ಒಪ್ತೀರಿ, yes, B for bird, yes, A correct. ಇದು ಏನಿದೆ? Small A. ಇನ್ನೊಂದು ಎ ಬರೀತೇನೆ, antenna, eye and these are the legs and this is the ant, A for ant. ನಾನು ಎಲ್ಲಿಯೂ ಇರೋದಿಲ್ಲ ಅಂತ ಹೇಳಿನಿ. ಅದೇ ಬಾರೋ ಸಾಧನಕೇರಿಗೆ ಮರಳಿ ನಿನ್ನಿ ಊರಿಗೆ ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರೋದು ಯಾರಿಗೆ, ಬಾರೋ ಸಾಧನಕೇರಿಗೆ. ಜೊತೆಗೆ ಏನಿದೆ? ಪಕ್ಷಿ. Very good. Paper ಕೊಟ್ವಿ, ಪಕ್ಷಿ ಚಿತ್ರ ತೆಗೀರಿ ಅಂದ್ವಿ. ಅವ್ರು ಪಕ್ಷಿ ಚಿತ್ರ ಪಾಟ್ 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 ತೆಗೆದು ಆಟ ಆಡಿದ್ವಿ. ಮರುದಿವ್ಸ ಬಂದ್ಕೊಳ್ಳಿ ಎಲ್ಲ ಪೇಪರ್ ಉಲ್ಟಾ ಮಾಡಿದ್ವಿ. ಅವೆಲ್ಲ ಪಕ್ಷಿ ಹಿಂಗಾಗ್ಬಿಟ್ಟು ಪೇಪರ್ ಉಲ್ಟಾ ಮಾಡಿದ್ಕೊಳ್ಳಿ ಹಿಂಗಾದ್ವಲ್ಲ. ಅವರು ಪಕ್ಷಿ ಅಂತ ಹಿಂಗೆ ಬರ್ದಿದ್ದ, ನಾ ಪೇಪರ್ ಉಲ್ಟಾ ಮಾಡಿದೆ, ಇವೆಲ್ಲ ಪಕ್ಷಿನ ಉಲ್ಟಾ ಆಗ್ಯಾವ. ಈ ರೀತಿ ಕಲಿಸಿದಾಗ ನಲ್ವತ್ತು ದಿವಸದೊಳಗೆ ಅವ್ರು ಪೇಪರ್ ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಹುಡುಗರು. ಈಗ ನಿಮ್ಗೆ ಡೌಟ್ ಏನು ಬಂತು ಗೊತ್ತ, ಹಿಂಗೆ ಕಲಿಸಿದ್ರೆ ಹೆಂಗೆ ಓದ್ತಾರ ಅಂತ ಬಂತು ನಿಮ್ಗೆ. ಇಷ್ಟನ ಮಾಡಿದ್ರೆ ಗೊತ್ತಾಗ್ಲಿಲ್ಲ. ಇದನ್ನ ಬೇರೆಯವ್ರ ಜೊತೆ ಡಿಸ್ಕಷನ್ ಮಾಡಿದೆ. ಈಗ ತಿಳಿದೆ ಇದು ಏನಿದೆ ಎ, ಇದು ಏನಿದೆ ಎ.
ಮತ್ತು ಇದೇನಿದೆ?
I
I. ಮತ್ತು ಇದು ಏನಿದೆ?
O O ಔ
ಮತ್ತು ಇದು ಏನಿದೆ? ಮತ್ತು ಇದು ಏನಿದೆ? ಇದು ಏನಿದೆ?
ವ
ವ. ಇದು ಏನಿದೆ?
ಮ
ಮತ್ತು ಇದು ವ ಕೈ ಹಿಂಗೆ ಮಾಡಿದ್ರೆ?
ಛ ಪ ಫ
ಮತ್ತು ಇದು ಏನಿದೆ? ಮತ್ತು ಇದು ಏನಿದೆ? ಇದು ಫ ಕ ಹಿಂಗೆ ಮಾಡಿದ್ರೆ ಏನಿದೆ?
ಘ ದ ಥ
ಮತ್ತು ಹಿಂಗೆ ಮಾಡಿದ್ರೆ ಏನಿದೆ? ಮತ್ತು ಹಿಂಗೆ ಮಾಡಿದ್ರೆ ಏನಿದೆ? ಮತ್ತು ಹಿಂಗೆ ಮಾಡಿದ್ರೆ ಏನಿದೆ?
ಸ ಜ
ಮತ್ತು ಹಿಂಗೆ ಮಾಡಿದ್ರೆ ಏನಿದೆ? ಮತ್ತು ಹಿಂಗೆ ಮಾಡಿದ್ರೆ ಏನಿದೆ?
ಬ
ಮತ್ತು ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಏನಿದೆ?
ಭ
ಮತ್ತು ಇದನ್ನು ಹಿಂಗೆ ಮಾಡಿ ಇಲ್ಲಿ ಕೊಟ್ಟರೆ ಏನಿದೆ?
ಚ
ಮತ್ತು ಹಿಂಗೆ ಮಾಡಿದ್ರೆ ಏನಿದೆ?
ಇ ನ
ಮತ್ತು ಹಿಂಗೆ ಮಾಡಿದ್ರೆ ಏನಿದೆ? ಹಿಂಗೆ ಹೋಗ್ತದೆ ಇದು ಪೂರ್ಣ. ಇಲ್ಲಿ ಎರಡವಲ್ಲ ತೊಗೊಂಡ ಬಿಡೋಣ.
ನಮಗೆ
ಇದನ್ನು ಹಿಂಗೆ ಮಾಡ್ತೀನಿ, ಇದನ್ನು ಹಿಂಗೆ ಮಾಡ್ತೀನಿ. ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಫುಲ್ ಹೋಗ್ತದೆ.
ಝ ಯ
ತಗೋತ ಹೋದೆ, ಬರೀ ಹಿಂಗೊಂದು ಕೊಂಬು ಕೊಟ್ರೆ, ಹಿಂಗೆ ಕೊಂಬು ಕೊಟ್ರೆ ಒಂದು ಹಿಂಗೆ ಮಾಡಿದ್ರೆ, ಮತ್ತು ಹಿಂಗೆ ಕೊಂಬು ಕೊಟ್ಟು ಇಲ್ಲೊಂದು ಹಿಂಗೆ ಮಾಡಿದ್ರೆ, ಮತ್ತು ಇಲ್ಲಿ ಎರಡು ಕೊಂಬು ಕೊಟ್ರೆ, ಮತ್ತು ಇದು ಜೀರೋ ಇಲ್ಲಿ ಕಟ್ ಮಾಡಿ ಇದನ್ನು ಹಿಂಗೆ ಮಡಚಿ ಹಿಂಗೆ ಮಾಡಿಬಿಟ್ರೆ, ಹಿಂಗೆ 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 ಮಾಡಿದ್ ಹೌದಲ್ರಿ?
ರ ಥ ಇ ಟ.
ಫುಲ್ ಹಿಂಗೆ ಅದ ಇದು ಶೇರ್ ಅದ. ಯಾಕಂದ್ರೆ ನಾವು ಇಲ್ಲೇ ಇದ್ದೀವಿ. It's good thing. ಇಲ್ಲಿ ಪ್ರಶ್ನೆ, ಅವ್ರು ನನ್ನ ಪ್ರಶ್ನೆ ಕೇಳ್ತಿದ್ರು, ಧಾರವಾಡದ ಕರ್ಕೊಂಡು ಹೋಗ್ತಿದ್ರು. ಏನು ಕರ್ಕೊಂಡು ಹೋಗ್ತಾ ಅದು ಸ್ಕೆಚ್ ಮಾಡ್ತಿದ್ದೆ, ಲೈನ್ ಸ್ಕೆಚ್ ಮಾಡ್ತಿದ್ದೆ. ಒಂದ್ಸಲ ಅವ್ರು ಕೇಳಿದ್ರು, ಎಮ್ಮಿ ಕೆರೆ ಅಂತ ಯಾಕಂತಾರ? ನೀವು ಬಹುಶಃ ಧಾರವಾಡ ಹುಬ್ಳಿಯವ್ರಿಗೆ ಗೊತ್ತದ, ಎಮ್ಮಿ ಕೆರೆ ಯಾಕಂತಾರ ಅಂತ ಕೇಳಿದ್ರು. ವಂಡರ್ಫುಲ್. ಹಂಗಾರೆ ನಮಗಿಂತಲೂ ಸಣ್ಣವ್ರನ್ನ ಏನೂ ಅಪೇಕ್ಷೆ ಇಲ್ಲದೆ ಪ್ರೀತಿಸ್ತೀವಿ, ಅದಕ್ಕೆ ವಾತ್ಸಲ್ಯ ಅಂತಾರ. ಆ ತಾಯಿ ತನ್ನ ಒಂದು ಮಗುನ ಕರ್ಕೊಂಡು ಎಷ್ಟು ಚಂದ ಮಾತಾಡ್ತಾಳ, ಮಾಡ್ತಾಳ, ಎಲ್ಲ ಹೇಳ್ತಾಳೆ, ಎಷ್ಟು ಚಂದ ಇದ್ದಿದ್ದಿ, ಏನಿದ್ದಿ, ಪ್ರೀತಿ ಮಾಡ್ತಾಳೆ. ಅದು ಪ್ರೀತಿನ, ಅಪೇಕ್ಷೆ ಏನಿಲ್ಲ, ಅದಕ್ಕೆ ವಾತ್ಸಲ್ಯ ಅಂತಾರಪ್ಪ. ಮಾತೃ ವಾತ್ಸಲ್ಯ ಅಂತ ಉಪಯೋಗ ಮಾಡ್ತಾರೆ. ಹಾಗಾದ್ರೆ ಪ್ರೇಮ ಅಂದ್ರೇನು? ನಾ ಎಲ್ಲ ಸಂಪೂರ್ಣವಾಗಿ ತ್ಯಾಗ ಮಾಡ್ಲಿಕ್ಕೆ ತಯಾರಿದ್ದೇನೆ. ಎಲ್ಲಿ ಉಪಯೋಗ ಮಾಡ್ತೀವಿ? ದೇಶ ಪ್ರೇಮ, ದೇಶಕ್ಕಾಗಿ ಸಂಪೂರ್ಣವನ್ನು ನಾವು ತ್ಯಾಗ ಮಾಡ್ಲಿಕ್ಕೆ ತಯಾರಿದ್ದೀನಿ ಅಂತ ಯಾರು ಅಂತಾರೋ ಅದು ಪ್ರೇಮ ಆಗ್ತದೆ. ಹಂಗಾರೆ ಪ್ರೇಮದೊಳಗೆ ಸಂಪೂರ್ಣ ತ್ಯಾಗ ಅದ. ಹಂಗಾರೆ ಪ್ರೀತಿ ಅಂದ್ರೇನು? ಸಮವಯಸ್ಕರು ಜವಾಬ್ದಾರಿ ತಗೊಂಡು ಜಗತ್ತಿಗೆ ಹೊಸದು ಏನು ಶಕ್ತಿ ಬೇಕೋ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ ಅಂತ ಸುಖ ದುಃಖದೊಳಗೂ ಪಾಲು ತಗೊಂಡಕ್ಕಾದ ಏನು ಜನ್ಮ ಕೊಟ್ಟು ಪಾಲನೆ ಪೋಷಣೆ ಮಾಡ್ತಾರ, ಅದು ಪ್ರೇಮ, ಪ್ರೀತಿ. ಅಂದ್ರೆ ಪ್ರೀತಿ ಬ್ಯಾರೆ, ಪ್ರೇಮ ಬ್ಯಾರೆ, ವಾತ್ಸಲ್ಯ ಬ್ಯಾರೆ, ಭಕ್ತಿ ಬ್ಯಾರೆ, ಎಲ್ಲ ಕೂಡಿ I love you ಅಲ್ಲಪ್ಪ. ರೈಟ್ ಆಂಗಲ್ ಟ್ರಯಾಂಗಲ್ ರೈಟ್, ಇದು ಯಕ್ಷ ತ್ರ ಜ್ಞ.
ಈ ಕ್ಷೇತ್ರದೊಳಗ ಯಜ್ಞ ಮಾಡೋದು, ಈ ಕ್ಷೇತ್ರದೊಳಗ ಯಜ್ಞ ಮಾಡೋದ್ರ ಸಲುವಾಗಿ ಅಕ್ಷರಗಳನ್ನು ನಿರ್ಮಿಸಿದರು. ಯಾವ ಅಕ್ಷರ ಆಗೋದಿಲ್ಲ, ನಾಶ ಆಗೋದಿಲ್ಲ, ಅವನ್ ನಿರ್ಮಿಸಿದರು. ಸೌಂಡ್ ಅಂತ ಹೇಳ್ತೀವಿ ನಾವು. ಕ ಖ ಗ ಘ ङ ಇಲ್ಲಿಂದ ಅಂತೀರಿ, ಚ ಛ ಜ ಝ ಯ ಇಲ್ಲಿಂದ ಅಂತೀರಿ, ಅಂಗಳಕ್ಕೆ ಹಚ್ತೀರಿ ಟ ಠ ಡ ಢ ಣ, ತ ಥ ದ ಹಲ್ಲಿನ ನಡುವೆ ಬರ್ತಾವೆ ಎಲ್ಲವೂ. ತ ಥ ದ ಧ ನ, ಎಮ್ I right wrong? ಪ ಪ ಬ ಬ ಮ ತುಟಿ ಹಚ್ಚದ ಅನ್ಲಿಕ್ಕೆ ಬರೋದಿಲ್ಲ. ಬೆಟ್ಟ ಕಟ್ಟಿ ಬಿಡ್ಬೇಕ. ಪ ಪ ಬ ಮ ನೂರು ರೂಪಾಯಿ ಹಚ್ಚದ ಅಂದ ಅನ್ಕೊ ಹ್ಞೂ ಅಂತಾನ, ಅನ್ಲಿಕ್ಕೆ ಹೋಗ್ತಾನ, ಹತ್ತೆ ಆಗ್ತದ. ಹಾಗಾದ್ರೆ ಇವಕ್ಕೆ ವರ್ಗೀಯ ವ್ಯಂಜನ ಅಂದ್ರೆ ಇಪ್ಪತ್ತೈದು ಮಾಡಿದ್ರೆ ಕ ಚ ಟ ತ ಪ ಯ ರ ಲ ವ ಶ ಸ ಸ ಹ ಳ ಅವರ್ಗೀಯ ವ್ಯಂಜನ ಒಂಬತ್ತು, ಅದಿಂದ ಅಮ್ಮ ಹತ್ತು ತನಕ ಹದಿನಾರು. Means three square plus four square is equal to five square. ಇದು ಪೈಥಾಗೊರಸ್ ಥಿಯರಮ್ ಅಂತ ಹೇಳ್ತೀವಿ ನಾವು. ಬಟ್ ಬೇಂದ್ರೆ ಹೇಳಿದರು ನಮ್ಮಲ್ಲಿ ಮೂಲಾಕ್ಷರದೊಳಗೆ ಹೆಂಗೆ ಬರ್ದಾರ. ಇದು ಎಷ್ಟಿದು, ಇದು ಎಷ್ಟಿದು, ಎಷ್ಟಿವು, ಇದು ಮೂರ, ಇದು ಮೂರ, ಇದು ಮೂರ, ಇದ್ರಾಗ ಏನದ ಹೌದಿಲ್ಲ?
Three three
ಇದಕ್ಕೆ ಕಣ್ಣು ಬಂತ, ಇದಕ್ಕೂ ಕಣ್ಣು ಬಂತ, ಇದಕ್ಕೂ ಕಣ್ಣು ಹಚ್ಚಿದೆ. ಇದು ಮುಖ, ಇದು ಮುಖ, ಇದು ಮುಖ, ಕೈ, ಕೈ, ಇದು ಕೈ, ಕಾಲು ಮೂರಕ್ಕೂ ಆಯ್ತು. ಈಗ ನೀವು ಮೂರು ಅನ್ನಂಗಿಲ್ಲ, ಯಾವುದೋ ಪ್ರಾಣಿ ಅಂತೀರಿ ಬಿಟ್ರೆ ಡೆಫಿನೆಟ್ ಯಾವುದೂ ಹೇಳೋದಿಲ್ಲ. ಇದ್ರ ಕಿವಿ ಹಿಂಗದ, ಇದ್ರ ಕಿವಿನ ಹಿಂಗದ, ಇದ್ರ ಕಿವಿ ಹಿಂಗೆ ಉದ್ದಾಗ್ಯಾವ, ಇದು ಬಾಲ ಹಿಂಗದ, ಇದೇನ ಮೊಲ.
ಮೊಲ.
ಆಗಲೇ ಮೂರು ಅಂದವ್ರಿಗೆ ಮೊಲ ಆತ ಅಲ್ಲ. ಅಂದ್ರೆ ಅವ್ರು ಬೇರೆ ಬೇರೆ ನುಡಿಗಳನ್ನು ನೀವು ಕೂಡಿಸಿದಾಗ ಅರ್ಥ ಬೇರೆ ಆಗ್ತದೆ. ಈಗ ಇವೆರಡು ಒಂದೇ. ಹಂಗಾರೆ ಇದ್ರ ಬಾಲ ಹಿಂಗದ, ಇದೇನಿದೆ ಇಲ್ಲಿ.
ಇಲಿ.
ಮತ್ತಾಗಲೇ ಮೂರು ಅಂದವ್ರು ಈಗ ಇಲಿ ಯಾಕತ? ಅದು ಹಂಗೆ ಸೇಪ್ ತೊಗೊಂಡಿರ್ತದ. ಮತ್ತು ಇದು ಇಲಿನ ಅಲ್ಲ, ಇದ್ರ ಬಾಲ ಹಿಂಗದ, ಇದು ಹಿಂಗದ, ಅಳಿಲ.
ತೋತಿ. ಅಳಿಲು ಅಳಿಲು.
ಮತ್ತು ಇದು ಅಳಿಲ, ಇದು ಇಲಿ, ಇದು ಮೊಲ. ಆಗಲೇ ಮೂರು ಮೂರು ಮೂರು, ಬೇಂದ್ರನ ಹಾಡು ಮೂರು. ಇದೊಂದು ಕೈ ಚಿತ್ರ, ಏನಂತಂದು ಏನು ತೆಗಿಲಿಲ್ಲ, ಕೈ ಚಿತ್ರ ಇದು. ಇನ್ನೊಂದು ಹೆಲ್ಪಿಂಗ್ ಲೈನ್ ತೆಗಿತೇನೆ. Is one more helping line. It's a helping line. ಎರಡು ಚಿತ್ರ, ಎರಡು ಕೈ ಅದು. ಈಗ ನಾನು ನಿಮಗೆ ಹೇಳ್ತೇನೆ ಕೈ ಚಿತ್ರ ಇದು ಈ ರೀತಿ ಕಾಣುತ್ತೆ.
ಹ್ಞೂ.
ಒಂದು ಇದು ಯಾವ ಕೈ ಆತ?
ಬಲಗೈ.
ಬಲಗೈ ಆತ. ಇದು ಹಿಂಗದ, ಇದು ಯಾವ ಕೈ ಆತ?
ಎಡಗೈ.
Very good. ಅಂದ್ರೆ ಇವೆರಡು ಕೈ ಹಿಂಗೆ ಕೂಡ್ಯಾವ, ಕರೆಕ್ಟಾ? ಈಗ ನಾನು ನಿಮ್ಗೆ ಪ್ರಶ್ನೆ ಕೇಳ್ತೇನೆ, ಲೆಫ್ಟ್ ಆರ್ ರೈಟ್ ನೀವು ಹೇಳಿದ್ರೆ ಸಾಕು, ನಿಮ್ಗೆ ಏನೂ ಹೆಚ್ಚಿಗೆ ಕೇಳೋದಿಲ್ಲ. ಇದು ಯಾವ ಕೈ ಇದೆ?
Right.
Right, very good. ಇದು ಯಾವ ಕೈ ಇದೆ?
ಲೆಫ್ಟ್.
ಅರ್ಧ ಮಂದಿ ಯಾಕೆ ಕಪ್ ಕೂತಾರ ಗೊತ್ತಾನ? ಏನಂತಾರ ನೋಡೋಣ, ಸುಮ್ಮನೆ ಇರ್ರ. ಬೇಂದ್ರೆ ಅವ್ರ ಪೋಯಮ್ಸು ಹಿಂಗೆ ಆಗ್ಯದ, ಸುಮ್ಮನೆ ಇರ, ಏನು ಹೇಳ್ತಾನ ಹ್ಞೂ ಅನ್ನಲ್ಲ, ಮನೆಗೆ ಹೋದ್ಮೇಲೆ ಬೈಯೋಣ, ಹಂಗೆ ಬರೀತಾರ ನಾ ಪೋಯಮ್ ಅಂತ. ಈಗ ಹ್ಞೂ ಅನ್ನಲ್ಲ. ಇದು ನಮ್ಮಲ್ಲಿ ಎಲ್ಲರಲ್ಲಿಯೂ ಅದ. ಇದೆ ಗಪ್ಪಿದ್ದು ಬಿಡ, ನಿಂದೇನು ಗಂಟದಪ್ಪ, ಬೇಡ ಅತ್ಲಾಗ ಹೋಗ್ಬಿಟ್ರತ. ಈಗ ದಯಮಾಡಿ ಆನ್ಸರ್ ಮಾಡ್ಬೇಕು, ತಪ್ಪು ಸರಿ ಬಿಟ್ಬಿಡ್ರಿ. ಇದು ಯಾವ ಕೈ ಇದೆ?
Right.
Very good. ಇದು ಯಾವ ಕೈ ಇದೆ?
Left.
Very good. Okay, ನೀವು ತಪ್ಪತಿರ ನೋಡೋಣ. ಇದು ಯಾವ ಕೈ?
Left.
ಇದು ಯಾವ ಕೈ?
Left.
ಇದು ಇದು Wow, excellent.
Right. Left.
ರೈಟಾ? ನೋಡೋಣ. ಇದು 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 ಏನಿಲ್ಲ.
ಲೆಫ್ಟ್. ರೈಟ್. ರೈಟ್.
ವೆರಿ ಗುಡ್, ಸಂತೋಷ್. ನೋಡ್ಲಿಕ್ಕತ್ತೀರಿ. ಈ ಸಲ ಕರೆಕ್ಟ್ ಹೇಳಬೇಕು. ಇದು ಇದು ಕರೆಕ್ಟ್ ಹೇಳ್ತಾರಲ್ಲಪ್ಪ.
ರೈಟ್. ಲೆಫ್ಟ್.
ಈ ಸಲ ಗ್ಯಾರಂಟಿ ನೀವು ಕರೆಕ್ಟ್ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಟೆನ್ ರುಪೀಸ್ ನಾ ಕೊಡ್ತೇನೆ. ತಪ್ಪು ಹೇಳಿದ್ರೆ ನೀವಂತೀರಿ ನಾವೇನೂ ಕೊಡಂಗಿಲ್ಲ. ಇರಲಿ, ದುಡ್ಡು ಒಂದೇ ಇಂಪಾರ್ಟೆಂಟ್ ಇಲ್ಲ, ಮನಸ್ಸು ಕೊಟ್ಟರೆ ಸಾಕು. ಓಕೆ, ನೀವು ತಪ್ಪು ಹೇಳೋದು ಗ್ಯಾರಂಟಿ ನನಗೆ. ಇದು ಯಾವ್ದು?
ಲೆಫ್ಟ್.
ಇದೆ ಇದೆ ಇದೆ.
ರೈಟ್. ಲೆಫ್ಟ್. ರೈಟ್.
ಅರೇ, ಎರಡೂ ಒಂದ ಕೈ ತೆಗೆದೇನ್ರಿ, ಲೆಫ್ಟ್ ರೈಟ್ ಯಾಕಾತ್ರಿ? ನಿಮ್ಮ ಇದ್ರಿಗೆ ತೆಗದೇನೆ ಹಿಂಗೆ ಹಿಂಗೆ, ಹೌದಲ್ರಿ? ಮತ್ತು ಇದು ರೈಟ್ ಅಂತ ನಾ ಹೇಳ್ಕೊ, ನೀವೇ ಹೇಳಿರಲ್ಲ ಅಂದ್ರೆ. ನಾವೆಲ್ಲರೂ ಭಾರತೀಯರಿದ್ದೀವಿ, ಅದು ಇದು ಇದು ಹಿಂಗೆ ಬೇರೆ ಬೇರೆ ಇಲ್ಲ. ಅದು ನಾವೇನು ಮಾಡ್ತೀವಿ, ಅವ್ನು ಶ್ರೀಮಂತ, ಅವ್ನು ಬಡವ, ಅವ್ನು ಶಾಣೆ, ಅವ್ನು ದಡ್ಡ, ಅವ, ಹೌದಲ್ರಿ? They're all one. ಒಬ್ರನ್ನೊಬ್ರನ್ನ ತಿಳಿದು ಬದುಕಬೇಕು ವಿನಃ ತಿಂದು ಬದುಕಬೇಡ್ರಿ. ಬೇಂದ್ರೆ ಹೇಳಿದ್ದು ತಿಳಿದು ಬದುಕ್ರಿ. ಹಾರ್ತಾವ ಈ ಬರ್ಡ್ ಈ ಬರ್ಡ್ ಏನು ಸಂಬಂಧ ಅಂದ್ರ, ಈ ಬರ್ಡಿಗೆ ಮಾರ್ಗದರ್ಶನ ಮಾಡೋದು ಈ ಬರ್ಡ್. ಎಲ್ಲಿ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಅಂದ್ರೆ ಈ ಬರ್ಡ್ ಹೆಂಗೆ ಮಾರ್ಗದರ್ಶನ ಮಾಡ್ತದ? ಇವು ನಾಲ್ಕವ. ಮೊದಲನೇದು ತಾಯಿ, ತಂದೆ, ಗುರುಗಳು, ಸಮಾಜ. ಇದ್ರ ಪ್ರಕಾರ ನಾವು ಬೆಳೆದ್ವಿ, ಹೋಗ್ತಾ ಹೋದ್ವಿ, ಈ ಬರ್ಡ್ ಸೇಫ್ ಆಗಿರ್ತದೆ. ಇವು ನಾಲ್ಕು ಮಾರ್ಗದರ್ಶನ ಇವು ನಾಲ್ಕು ಸ್ಟೇಜ್ನೊಳಗೂ ಬೇಕಾಗ್ತದೆ. ಬಾಲ್ಯಾವಸ್ಥೆಯೊಳಗೂ ಬೇಕಾ, ತಾರುಣ್ಯಾವಸ್ಥೆಯೊಳಗೂ ಬೇಕಾ, ಪ್ರೌಢಾವಸ್ಥೆಯೊಳಗೂ ಬೇಕಾ, ವೃದ್ಧಾಶ್ರಮದೊಳಗೂ ಬೇಕು.
ನೀವು ನಾಲ್ಕರದ ಅವಶ್ಯಕತೆ ಅದ. ಒಂದ್ಸಲ ಹೆಂಗೆ ಬ್ಲಾಕ್ ಮಾಡಿದ್ರು ಅದೊಂದು ಹೇಳಿ ಮುಗಿಸ್ತಾನೆ. ಧಾರವಾಡದಲ್ಲಿ ಎಲ್ಲ ಸಾಹಿತಿಗಳು ಕೂಡಿದ್ರು. ಬೇಂದ್ರೆ ಅವ್ರನ್ನ ಬೈಬೇಕಪ್ಪ ಇವತ್ತು, ಅವ್ರ ಅಧ್ಯಕ್ಷ. ಒಳಗೆ ಟೀ ಇತ್ತು. ಬೇಂದ್ರೆ ಅವ್ರು ಹೇಳಿದ್ರು, ಇವತ್ತು ನೀವು ನಮಗೊಂದು ವಚನ ಕೊಡಬೇಕಂದ್ರೆ. ಏನು ವಚನ ಅಂತಂದ್ರೆ, ಹೇಳ್ರಿ, ಕೊಡೋದಿದ್ರೆ ಕೊಡ್ತೀನಿ ಅಂದ್ರು. ಯಾಕಂದ್ರೆ ಇವತ್ತು ನೀವು ಸಾಯ್ಬೇಕಂತಂದ್ರೆ ವಚನ ಕೊಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ನಾ ಹಂಗೆ ತಯಾರಿಲ್ಲ. ಏನು ಹೇಳ್ರಿ ನಾ ಕೊಡ್ತೀನಿ. ಇಲ್ಲ ನೀವು ಇವತ್ತು ಅಧ್ಯಕ್ಷೀಯ ಭಾಷಣ ಮಾಡಬಾರ್ದು. ಅಧ್ಯಕ್ಷರವರು ಎಲ್ಲ ಸಾಹಿತಿಗಳು ಕೂಡಿ ಏನು ಹೇಳಿದ್ರೆ, ಅಧ್ಯಕ್ಷೀಯ ಭಾಷಣ ನೀವು ಮಾಡಬಾರ್ದು. ಇಷ್ಟ ಹೋದಲ್ಲ, ಆಯ್ತು ಮಾಡೋದಿಲ್ಲ, ಮಾತು ಕೊಟ್ಟರು. ಯಾರಿಗೆ ಗೊತ್ತದ? ಒಳಗಿನ ಹತ್ತು ಹನ್ನೆರಡು ಮಂದಿಗೆ ಇಷ್ಟ ಗೊತ್ತದ, ಬಿಟ್ಟರೆ ಆಡಿಯನ್ಸ್ ಯಾರಿಗೂ ಗೊತ್ತಿಲ್ಲ. ಯಾವಾಗ ಮಾತು ಕೊಟ್ಟರು ಮತ್ತು ಅಧ್ಯಕ್ಷೀಯ ಭಾಷಣ ಮಾಡಿ ಏನ್ರ ಅಂದ್ರೆ ಅಲ್ಲೇ ಗಲಾಟೆ ಹಬ್ಸೋಣ, ಮಾತು ಕೊಟ್ಟಿದ್ರು ಇವರು ವಚನ ಭ್ರಷ್ಟಿದ್ದಾರೆ ಅನ್ನೋ ಅಂತ ಇವೆಲ್ಲ ತಯಾರಿತ್ತು. ಎಲ್ಲರೂ ಮಾತಾಡಿದ್ರು. ಬೇಂದ್ರೆ ಅವ್ರು ಬರ್ದಷ್ಟು ಮಾತಾಡಿದಷ್ಟು ಬರ್ದಿದ್ರು, ಹಂಗಿತ್ತು ಹಿಂಗಿತ್ತು. ಈಗೇನು ಬೈಲಿಕ್ಕೆ ಫ್ರೀಡಮ್ ಅದ ಈಗ, ಯಾಕಂದ್ರೆ ಅವ್ರು ಮಾತಾಡೋಂಗಿಲ್ಲ. ಎಲ್ಲರೂ ಮಾತಾಡಿದ್ರು. ಈಗ ಅವ್ರು ಬೇಂದ್ರೆ ಅವ್ರ ಪೊಯಮ ಅಲ್ಲವು ಏನೇನೋ ಬರೀತಾರ, ಅವನು ಮಾತಾಡಿದ್ರು. ಯಾಕಂದ್ರೆ ಈಗ ಅವ್ರದ್ದು ಉತ್ತರ ಇಲ್ಲ ಇಲ್ಲ, ಎಲ್ಲರದ್ದು ಮುಗೀತ. ಬೇಂದ್ರೆ ಅವ್ರು ಹೇಳಿದ್ರು, ವೋಟ್ ಆಫ್ thanks ಮಾಡ್ರಿಪ್ಪ. ಏ ನಿಮ್ಮ ಮಾತು ಕೇಳಿಗೆ ಬಂದೀವ್ರಿ, ಆಡಿಯನ್ಸ್ ಯಾಕೆ ಬಿಡ್ತಾರೆ? ನಾವು ನಿಮ್ಮ ಮಾತು ಕೇಳಿಗೆ ಬಂದೀವ್ರಿ, ನೀವು ಮಾತಾಡ್ರಿ, ಆಮೇಲೆ ನಾನು ಬಿಡ್ತೀನಿ. ಅವ್ರು ಹೇಳಿದರು, ನನ್ನ ಕಡೆ ಅವ್ರು ವಚನ ತೊಗೊಂಡಾರ, ನಾ ಮಾತಾಡಬಾರ್ದಂತ, ಅದಕ್ಕೆ ಇವತ್ತು ಅಧ್ಯಕ್ಷ ಭಾಷಣ ನಾ ಮಾಡೋದಿಲ್ಲ. ನಿಮ್ಮ ಸಲುವಾಗಿ ಬಂದಿವ್ರಿ ನಾವು, ಅವ್ರು ಏನು ಹೇಳ್ತಾರೆ, ಗಲಾಟೆ ಆಯ್ತು. ಅವ್ರು ಹೇಳಿದ್ರು ವೋಟ್ ಆಫ್ thanks ಮುಗಿಸ್ರಿ, ಮುಗಿದ ಮೇಲೆ ನನ್ನ ಮಾತು ಕೇಳಿಗೆ ಬಂದಿರೋದಲ್ಪ, ಮಾತಾಡ್ತೀನಲ್ಲ, ಅಧ್ಯಕ್ಷೀಯ ಭಾಷಣ ಮಾಡೋದಿಲ್ಲ. ಈ ಗದ್ಲೇನು ಹಿಡಿತು ಗೊತ್ತನ? ಅಧ್ಯಕ್ಷೀಯ ಭಾಷಣ ಬಿಟ್ಟು ಖರೆ ಅದು ಕೇಳಿಗೆ ಜನ ಕೂತ್ರಲ್ರಿ. ವೋಟ್ ಆಫ್ thanks ಮುಗಿಸಿದ್ರು. ಮುಗಿಸಿದ ಮೇಲೆ ಈಗ ನೀವು ಯಾರು ಕೂಡೋರು ಇದ್ದೀರಿ ಕೂಡ್ರಿ, ಮಾತಾಡೋಣ ನಾವು ನೀವು. ಈಗ ಇಷ್ಟ ಅಲ್ಲ, ರಶ್ ಇದ್ದವ್ರು ಎಲ್ಲರೂ ಒಳಗೆ ಬಂದ್ರು, ಹೊರಗಿದ್ದವ್ರು ಏನು ಮಾತಾಡ್ತಾರೆ ಅವ್ರು ಹೇಳಿದ್ರು. ಎಲ್ಲರೂ ಮಾತಾಡಿದ್ರು, ನಾ ಏನಿದ್ದೀನಿ. ಬೇಂದ್ರೆನ ಪೋಯಮ್ಮ ಅರ್ಥ ಆಗೋದೇ ಇಲ್ಲ. ಅವ್ರು ಮಾತಾಡಿದ ಬರ್ದಿದ್ರೆ ಇನ್ನೂ ಅವಾರ್ಡ್ ಸಿಗ್ತಿದ್ದು. ಏನೇನು ಮಾತಾಡಿದ್ರು ಬರೋಬ್ಬರಿ ಅದೇ. ಬೇಂದ್ರೆ ಈಗ ಹುಚ್ಚುಚ್ಚಾಕಾರ ಮಾತಾಡ್ತಾನೆ, ಬರೋಬ್ಬರಿ ಅದ, ತಪ್ಪಲ್ಲ. ಯಾಕಂದ್ರೆ ಗಣಿತ ಬರ್ದವ್ರಿಗೆ ಯಾರಿಗೆ ಬರೋದಿಲ್ಲ, ಅವ್ರು ಏನು ಗಣಿತ ಬರ್ದಾನ್ಲಿ ಅಂತ ಬ ಅಂತಾರ ಅವರು, ಬರೋಬ್ಬರಿ ಅದ, ಬರೋಬ್ಬರಿ ಅದ. ಬೆಳಗಾವಿ ಸಮೀಪ ಅಂತ ಇದೇನು ಕ್ವಶನ್ ಇದೆ ಅಂತೀರಿ, ಆದ್ರೆ ಬೆಳಗಾವಿ ಸಮೀಪ ಇದ್ರೆ ಕಾಣೋದಿಲ್ಲಲ್ಲ ಅದು. ಬೇಂದ್ರೆ ಪ್ರಶ್ನೆ ಏನಂದ್ರೆ, ಬೆಳಗಾವಿ ಸಮೀಪ ನೀವು ಉತ್ತರ ಹೇಳಿದ್ರೆ ಕರೆಕ್ಟ್, ಅದು ಕಾಣೋದಿಲ್ಲಲ್ಲ ಅದೇ.
ತಿಳ್ಕೊಡ್ರಿ, ಕಾಣೋವೆಲ್ಲ ಒಮ್ಮೊಮ್ಮೆ ಸಮೀಪ ಇರೋದಿಲ್ಲ, ಆದ್ರೆ ನಮ್ಮ ಸಮೀಪ ಇದ್ದದ್ದನ್ನು ಕಾಣೋದಿಲ್ಲ. ಇದು ನಮ್ಮ ದುರಂತ. ಅದಕ್ಕೆ ಹೇಳ್ರಿ, ನಿಮ್ಮ ಮನೆಯೊಳಗೆ ಜನ್ಮ ಕೊಟ್ಟ ತಂದೆ ತಾಯಿ ಬಗ್ಗೆ ನೀವು ತಿಳ್ಕೊಡ್ರಿ, ಅಣ್ಣತಮ್ಮಂದ್ರ ಬಗ್ಗೆ ತಿಳ್ಕೊಡ್ರಿ, ನಿಮ್ಮ ರಿಲೇಟಿವ್ಸ್ ಒಳಗೆ ಯಾರ್ಯಾರು ಟಾಪ್ ಮೋಸ್ಟ್ ಇದ್ದಾರೆ ಅದನ್ನು ತಿಳ್ಕೊಡ್ರಿ, ಪಕ್ಕದ ಮನೆಯೊಳಗೆ ಯಾರ್ಯಾರು ಟಾಪ್ ಮೋಸ್ಟ್ ಇದ್ದಾರೆ, ಎಂತೆಂಥ ಸ್ಥಿತಿ ಒಳಗೆ ಅವ್ರು ಏನು ಹೆಲ್ಪ್ ಮಾಡ್ಯಾರ, ಹೆಂಗೆ ಮಾಡ್ಯಾರ ತಿಳ್ಕೊಡ್ರಿ, ಊರಾಗ ಎಷ್ಟು ಮಂದಿ ವಿದ್ವಾಂಸರಿದ್ದಾರೆ ತಿಳ್ಕೊಡ್ರಿ, ಕರ್ನಾಟಕದಾಗ ಎಷ್ಟು ಮಂದಿ ಇದ್ದಾರೆ ತಿಳ್ಕೊಡ್ರಿ, ದೇಶಕ್ಕೆ ಅದನ್ನು ಕಾಂಟ್ರಿಬ್ಯೂಷನ್ ಕೊಡ್ರಿ. ಬಿಟ್ಟು ಪುರೋಹಿತರಿಗೆ ಇಬ್ಬರಿಗೂ. ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಗ್ತಿತ್ತು. ಒಬ್ರು ಯಾರ್ರಿ ಪ್ರ ಉಮೇಶ್ ಒಬ್ರು, ಇನ್ನೊಬ್ರು ಮಹೇಶ್. ಉಮೇಶ್ ಇದ್ದಲ್ಲಿ ಯು ಪಿ ಅನ್ರಿ, ಹೌದಲ್ಲ? ಇನ್ನೊಬ್ರು ಮಧ್ಯಪ್ರದೇಶ, ಒಬ್ರು ಮಧ್ಯಪ್ರದೇಶ, ಒಬ್ರು ಉತ್ತರ ಪ್ರದೇಶ, ಹೌದಲ್ಲ? ನಾನು ನೆನಪು ಹಂಗೆ ಇಟ್ಕೊಂಡೆ, ಯಾಕಂದ್ರೆ ಎರಡು ಫೋನ್ ಬರೋ. ಸಿ ವಂಡರ್ಫುಲ್ ಥಿಂಗ್. ಅವ್ರ ಕಳಕಳಿ, ನಿಮ್ಮ ಮೇಲಿನ ವಿಶ್ವಾಸ. ಅವ್ರೇನು ಹೇಳ್ತಾರೆ ಗೊತ್ತಾ, ನೀವು ಇಷ್ಟೆಲ್ಲ ಮಾಡಿದಂತ ಅವ್ರ ಮನ್ಯಾಗ ಹೇಳಿದ್ರು, ಸರ್ ನಾವು ಏನು ಮಾಡ್ತೀವಿ ರೀ ಇಲ್ಲಿ ಕರ್ನಾಟಕದ ಪ್ರತಿಯೊಬ್ಬರು ಏನು ಸೂಪರ್ ಇದ್ದಾರೆ ರೀ ಸರ್, ಮಾಡಿನೂ ಕೂಡ ಎಲ್ಲರೂ ಹೆಲ್ಪ್ ಮಾಡಿ ಕೇಳ್ತಾರಲ್ರಿ ಅವರು. ಇವತ್ತು ನಾವು ಸ್ವತಃ ಬಂದಾಗ ಅನ್ನಿಸ್ತು, ಇಡೀ ಕರ್ನಾಟಕ ನಂಗೆ ನೋಡಿದ, ಇದು ನಂಗೆ ಇಡೀ ಭಾರತ ಕರ್ನಾಟಕ ಒಂದೇ ಕಡೆ ನೋಡ್ದಂಗೆ ಅನ್ನಿಸ್ತು ನನಗೆ. ರಿಯಲಿ is appreciable. ನಾನು ಎಷ್ಟು ಧನ್ಯವಾದ ಬರೀ ಶಬ್ದದಿಂದ ಹೇಳ್ತಾ ಇಲ್ಲ, ನನ್ನ ಒಳಗಿನ ಒಳಗಿನ ಒಳ ಧ್ವನಿಯಿಂದ ನಿಮಗೆಲ್ಲರಿಗೂ ಅನಂತ ಅನಂತ ನಮನ ನಮನಗಳನ್ನು ಹೇಳ್ತಾ ಅವರಿಬ್ಬರಿಗೆ ಕರ್ಕೊಂಡು ಬಂದವ್ರಿಗೆಲ್ಲರಿಗೂ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. ಇದಾಗ ಏನಾದರೂ.